Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, because ನಾಳೆ ಬಂದು Hunnime ಇದೆ ಅಲ್ವಾ? ಸೊ ಹಾಗಾಗಿ ಒಂದು ಪವರ್ಫುಲ್ ಆದಂಥ ಒಂದು ಅದ್ಭುತವಾದಂಥ ತಂತ್ರನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಅಂದರೆ ಯಾವ ರೀತಿ ಅಂತ ನೀವು ಕೇಳ್ಬೋದು. ಅರಿಶಿಣ ಮತ್ತು ಸಾಸಿವೆಯಿಂದ ಮಾಡ್ಕೊಳ್ಳುವಂಥ ತಂತ್ರ ಆಗಿರುತ್ತೆ ಇದು. ಇದನ್ನ ಗಾಯ್ಸ್ ಬಂದು ರಹಸ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು, ಸರಿನಾ? ಸೊ ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅಕಸ್ಮಾತು, ಇಲ್ಲ ಅಂತಂದರೆ ನೀವು ಎಲ್ಲಾದರೂ ಹೊರಗಡೆ ಎಲ್ಲಾರು ಓಡಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಆಯಿತಾ? ಓಡಾಡ್ಬೇಕಾದ್ರೆ ಯಾರೇನಾದ್ರು ಮಾಡಿಸಿ ಗಿಡ್ಸಿ ಹಾಕಿರ್ತಾರೆ ರೋಡಲ್ಲಿ, ಅದನ್ನು ದಾಟಿರ್ತೀರಾ, ಇಲ್ಲ ಅಂತಂದರೆ ಅದನ್ನು ತುಳಿದಿರ್ತೀರಾ, ಆಯಿತಾ? ಆವಾಗ ನಿಮಗೆ ಅನಾರೋಗ್ಯ ಸಮಸ್ಯೆ ಬರ್ ಬರ್ಬೋದು. ಅಂದರೆ ಒಂದು ವಾಂತಿ ಭೇದಿ ಆಗಬಹುದು, ಇಲ್ಲ ಅಂತ ಅಂದರೆ ಬೇರೆ ರೀತಿ ಸುಸ್ತಾಗಬಹುದು, ಸುಮ್ಮ ಸುಮ್ಮನೆ ತಲೆ ಸುತ್ತು ಬರುವಂಥದ್ದು, ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರುವಂಥದ್ದು, ಒಂಥರ ನೀವು ಮಂಕಾಗಿ ಇರುವಂಥದ್ದು, ಒಂಥರ ಜೀವಕ್ಕೆ ನೆಮ್ಮದಿನೇ ಇಲ್ಲ, ಸಮಾಧಾನ ಇಲ್ಲ, ಆ ರೀತಿಯೂ ಆಗಿರಬಹುದು. ಈ ಥರ ಎಲ್ಲ ತೊಂದರೆಗಳು ಉಂಟಾಗುತ್ತೆ. ಜೊತೆಗೆ ಮನೆಯಲ್ಲಿ ಹಣಕಾಸು ಅನ್ನೋದು ನಿಲ್ತಾ ಇಲ್ಲ. ಎಷ್ಟೇ ನಾವು ಸಂಪಾದನೆ ಮಾಡಿದ್ರು ಕೂಡ ಹಣ ಹಣ ಅನ್ನೋದು ನಮಗೆ ನಿಲ್ತಾ ಇಲ್ಲ, ಹಣ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಎಷ್ಟು ದುಡಿದ್ರೂ ಕೂಡ ನಮಗೆ ಏನಾದರೂ ಒಂದು ತೊಂದರೆ ಆಗಿ ಹಣ ಅಲ್ಲಿಗೆ ಪೋಲಾಗ್ತಿದೆ ನಮಗೆ ಅಂತ ಆ ಸಮಸ್ಯೆನೂ ಕೂಡ ಇರಬಹುದು. ಇಲ್ಲಾಂದರೆ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡ್ತಿರಬಹುದು, ಸುಮ್ಮ ಸುಮ್ಮನೆ ಹುಷಾರು ತಪ್ಪದಾಗಿರಬಹುದು, ಏನೋ ಒಂದು ಒಂಥರ ಸಂಕಟ ಆ ಥರ ಆಗಿರಬಹುದು. ಇಲ್ಲ ಅಂತಂದರೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿರಬಹುದು, ಮನೇಲಿರುವಂಥವ್ರು ಎಲ್ಲರ ಮೇಲೂ ಕೂಡ ಸುಮ್ಮನೆ ಕಿಚ್ಚೋದು, ಎಗರಾಡೋದು, ಜಗಳ ಆಡೋದು, ಈ ಥರನೂ ಕೂಡ ಆಗಿರಬಹುದು, ಆಯಿತಾ? ಇದೆಲ್ಲದಕ್ಕೂ ಒಂದು ಅದ್ಭುತವಾದ ಪರಿಹಾರನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಂದರೆ ನಾಳೆ ಬಂದು Hunnime ಇದೆ ಅಲ್ವಾ? ನಾಳೆ ಬಂದು ತುಂಬಾ ಪವರ್ಫುಲ್ ಆದ ದಿನ. ಸೊ ಹಾಗಾಗಿ ಈ ರೀತಿ ತಂತ್ರಗಳನ್ನ ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆನಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಇದನ್ನ ನೀವು ನಾನಿವತ್ತು ತಿಳಿಸ್ಕೊಡುವಂತಹ ತಂತ್ರನ ನೀವು Hunnime ದಿನನೇ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು, ಓಕೆನಾ? ಸೊ ಅದು ಯಾವ ತಂತ್ರ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಅದು ಯಾವ ರೀತಿ ತಂತ್ರ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಏನಂದರೆ ಈ Hunnime ದಿನ ಆಗಿರಬಹುದು, ಈ ಅಮಾವಾಸ್ಯೆ ದಿನ ಆಗಿರಬಹುದು, ಈ ನೆಗೆಟಿವಿಟಿ ಅನ್ನೋದು ಸಂಚಾರ ಮಾಡ್ತಾನೇ ಇರುತ್ತೆ, ಆಯಿತಾ? ಅದಕ್ಕಿಂತ ಹೆಚ್ಚಾಗಿ Hunnime ಅಮಾವಾಸ್ಯೆ ಹಿಂದಿನ ದಿನ ಮತ್ತು ಮುಂದಿನ ದಿನ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಸಂಚಾರ ಮಾಡುತ್ತೆ ಅಂತ ಹೇಳ್ತಾರೆ ಅಲ್ವಾ? ಅಂದರೆ ಹಿಂದಿನ ದಿನ ಮುಂದಿನ ದಿನ ತುಂಬಾ ಏನಾದರೂ ಒಂದು ನಿಮಗೆ ಸಮಸ್ಯೆ ಆಗ್ತಾ ಇರೋದು, ಇಲ್ಲ ಯಾರಿಗಾದ್ರೂ ಏನಾದರೂ ಆಯಿತು ಅನ್ನೋದನ್ನ ಕೇಳೋದಾಗಿರಬಹುದು, ಇಲ್ಲ ಯಾರೋ ತೀರೋದ್ರು ಅಂತ ಕೇಳೋದಾಗಿರಬಹುದು, ತುಂಬ ಹುಷಾರು ತಪ್ಪಿ ಅಡ್ಮಿಟ್ ಮಾಡಿದ್ದಾರೆ ಅಂತಲೂ ಇರ್ಬೋದು. ಆ ಥರ ಕೆಟ್ಟ ಕೆಟ್ಟ ಸುದ್ದಿಗಳನ್ನ ನೀವು ಕೇಳ್ತಾ ಇರ್ತೀರ. ಅಂದರೆ ಅಮಾವಾಸ್ಯೆ Hunnime ಹಿಂದೆ ಮುಂದೆ. ಸೊ ನೀವೇನು ಮಾಡಬೇಕು ಅಂತಂದರೆ ಅಮಾವಾಸ್ಯೆ Hunnime ದಿನನೂ ಕೂಡ ತುಂಬಾ ಪವರ್ಫುಲ್. ಈ ತ್ರೀ ಡೇಸ್ ಕೂಡ ಹಿಂದೆ ಮುಂದೆ ಎಷ್ಟು ನಿಮ್ಮ ಅಂದರೆ ನೆಗೆಟಿವಿಟಿ ಸಂಚಾರ ಮಾಡ್ತಾ ಇರುತ್ತೋ ಅಷ್ಟೇ Hunnime ಅಮಾವಾಸ್ಯೆಲ್ಲೂ ಕೂಡ ನೆಗೆಟಿವಿಟಿ ಸಂಚಾರ ಅನ್ನೋದು ಇದ್ದೇ ಇರುತ್ತೆ, ಆಯಿತಾ? ಸೊ ಹಾಗಾಗಿ ನೀವು ಈ ತಂತ್ರನ ಬಂದು ನೀವು ನಾಳೆ ರಾತ್ರಿ ಹತ್ತು ಗಂಟೆ ಒಳಗಡೆ ಮಾಡ್ಕೊಳ್ಬೇಕು ಈ ತಂತ್ರನ. ಯಾಕಂದರೆ ಸಂಜೆ ಆರು ಗಂಟೆ ಆದಮೇಲೆ ನೆಗೆಟಿವಿಟಿ ಸಂಚಾರ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ Hunnime ಟೈಮಲ್ಲಿ, Hunnime ಮತ್ತು ಅಮಾವಾಸ್ಯೆನಲ್ಲಿ ಜಾಸ್ತಿ ಬಂತು Hunnime ಟೈಮಲ್ಲೂ ಕೂಡ ಇರೋದ್ರಿಂದ ಈ ಒಂದು ತಂತ್ರನ ನೀವು Hunnime ದಿನನೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೀವು ಅಮಾವಾಸ್ಯೆಯಲ್ಲಿ ಮಾಡ್ಕೋತೀರಾ ಅಂದರೂ ಕೂಡ ಇದನ್ನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ರಾತ್ರಿ ಹತ್ತು ಗಂಟೆ ಒಳಗಡೆನೆ ನೀವು ಇದನ್ನು ನಾಳೆ, ಓಕೆನಾ, ನಾಳೆ ನೀವು ತುಂಬಾ ಶಕ್ತಿಶಾಲಿ Hunnime ಅಂತಲೇ ಹೇಳ್ಬೋದು. ಸೊ ಪವರ್ಫುಲ್ Hunnime. ಸೊ ಹಾಗಾಗಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ. ನಾಳೆ ನೀವು ಈ ಒಂದು ತಂತ್ರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಹಣದ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ಏನಾದರೂ ಜಗಳ, ಕೌಟುಂಬಿಕ ಕಲಹ ಆಗಿರಬಹುದು, ಸುಮ್ಮ ಸುಮ್ಮನೆ ಅಕ್ಕಪಕ್ಕದವ್ರ ಜೊತೆ ಜಗಳ ಆಡೋದಾಗಿರಬಹುದು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ ಅನ್ನೋರು ಇದನ್ನು ಯಾರು ಕೂಡ ಮಿಸ್ ಮಾಡಬೇಡಿ, ಮಾಡ್ಕೊಳ್ಳಿ. ಯಾಕಂದರೆ ಈ ತಂತ್ರನ ಬಂದು ರಹಸ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಇದು ಆಗಿನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದಾರೆ, ಆಯಿತಾ? ಸೊ ಹಾಗಾಗಿ ನಾನು ನಿಮಗೆ ಇವತ್ತಿನ ದಿನ ಶೇರ್ ಮಾಡ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಏನಂದರೆ ಗಾಯ್ಸ್, ಈ ಥರ ಒಂದು ಬಿಳಿ ಹಾಳೆನ ನೀವು ತಗೊಳ್ಬೇಕು, ಸರಿನಾ? ಈ ಥರ ಒಂದು ಬಿಳಿ ಹಾಳೆನ ತಗೊಂಡು ನೀವು ಇದ್ರ ಒಳಗಡೆಗೆ ನೀವು ಸಾಸಿವೆ ಬರುತ್ತಲ್ಲ ನೋಡಿ, ಕಪ್ಪು ಸಾಸಿವೆನೇ ತಗೊಳ್ಳಿ, ಬಿಳಿ ಸಾಸಿವೆನೇ ಬರುತ್ತೆ, ಅದನ್ನು ತಗೊಳಕ್ಕೆ ಹೋಗ್ಬಿಡಿ. ಕಪ್ಪು ಅನ್ನೋದು ತುಂಬಾ ಶ್ರೇಷ್ಠ. ಸೊ ಅಂದರೆ ಸಾಸಿವೆ ಬಂದು ತುಂಬಾ ಶ್ರೇಷ್ಠ, ತುಂಬಾ ಈ ಥರ ತಂತ್ರಗಳಿಗೆ ಸಾಸಿವೆ ಅನ್ನೋದು ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಈ ಥರ ಸಾಸಿವೆಯಿಂದ ಮಾಡುವಂಥ ತಂತ್ರಗಳು ಬೇಗನೆ ಅದು ಪಟ್ಟಂತ ಅಲ್ಲೇ ಆಗುತ್ತೆ ಗಾಯ್ಸ್, ಆಯಿತಾ? ಸೊ ಹಾಗಾಗಿ ಈ ರೀತಿ ಒಂದು ಕಪ್ಪು ಸಾಸಿವೆನ ನೀವು ತಗೋಬೇಕಾಗತ್ತೆ. ಈ ಥರ ಒಂದು ಬಿಳಿ ಪೇಪರ್ನ ತಗೊಂಡು ಈ ಬಿಳಿ ಪೇಪರ್ ಒಳಗಡೆಗೆ ಸಾಸಿವೆನ ಒಂದು ಎರಡು ಸ್ಪೂನಷ್ಟು ನೀವು ಸಾಸಿವೆನ ಹಾಕೋಬೇಕಾಗತ್ತೆ. ಈ ರೀತಿ ಬಿಳಿ ಪೇಪರಿಗೆ ಎರಡು ಸ್ಪೂನಷ್ಟು ನೀವು ಈ ಸಾಸಿವೆನ ಹಾಕ್ಕೊಂಡು ಇದ್ರೊಳಗಡೆಗೆ ನೀವೇನು ಮಾಡಬೇಕು ಅಂತಂದರೆ, ಇದ್ರೊಳ ಆ ಪೇಪರ್ ಒಳಗಡೆ ಹಾಕೋತೀರಲ್ವ ಈ ಸಾಸಿವೆನ, ಹಾಕೊಂಬಿಟ್ಟು ಏನು ಮಾಡಬೇಕು ಅಂದರೆ ಇದ್ರ ಮೇಲೆ ಸ್ವಲ್ಪ ಅರಿಶಿನ ಹಾಕಿ, ಆಯಿತಾ? ಒಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅದ್ರ ಮೇಲೆ ಅರಿಶಿನ ಹಾಕಿ, ಹಾಕ್ಬಿಟ್ಟು ಅದ್ರ ಮೇಲೆ ಒಂದೇ ಒಂದು ಕರ್ಪೂರನ ನೀವು ಇಡಬೇಕಾಗತ್ತೆ ಇದ್ರ ಮೇಲೆ, ಆಯಿತಾ? ಆ ಪೇಪರ್ ಮೇಲೆ ಈ ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಹಾಕೊಂಡ್ಬಿಟ್ಟು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ, ಹಾಗೆ ಒಂದೇ ಒಂದು ಕರ್ಪೂರನ ಅದ್ರ ಮೇಲೆ ಇಡಿ, ಸರಿನಾ? ಇಟ್ಬಿಟ್ಟು ನೀವು ಆ ಪೇಪರ್ನ ನೀವು ಈ ಪೇಪರ್ ಮೇಲೆಲ್ಲಾನು ಹಾಕಿಬಿಟ್ಟು ನೀವು ಫುಲ್ಲು ಪೇಪರ್ನ ಮುದ್ರಕೊಳ್ಬೇಕು. ಮುದ್ರಕೊಂಡು ನೀವು ಈ ರೀತಿ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೀವೇನು ಮಾಡಬೇಕು ಅಂತ ಅಂದರೆ, ಫಸ್ಟು ನೀವು ದೇವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕು. ಏನಪ್ಪ ಅಂತ ಅಂದರೆ, ದೇವ್ರ ಮನೆ ಮುಂದೆ, ಅಂದರೆ ದೇವ್ರ ನೀವು ಎಲ್ಲಿಟ್ಟಿರ್ತೀರ ದೇವ್ರ ಮನೆ, ಅಲ್ಲಿ ಮುಂದೆ ನಿಂತ್ಕೊಂಡು ಇದನ್ನು ಹಿಡ್ಕೊಂಡು ದೇವ್ರ ಹತ್ರ ನೀವು ಸಂಕಲ್ಪ ಮಾಡ್ಕೋಬೇಕು. ಏನಂತ ಅಂತಂದರೆ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದು ನಮ್ಮ ಮನೆಯಿಂದ ಹೊರಗಡೆ ಹೊರಟೋಗ್ಬೇಕು. ಹಾಗೆಯೇ ನಾವು ಯಾವುದಾದ್ರೂ ಯಾರಾದರೂ ಏನಾದರೂ ಮಾಡಿಸಿದ್ರೆ ಅದನ್ನು ಅಕಸ್ಮಾತ್ ನಾವೇನಾದರೂ ತುಳಿದಿದ್ರೆ ಅದು ಕೂಡ ನಮಗೆ ಹೊರಟೋಗ್ಬೇಕು. ನಮಗೆ ಅನಾರೋಗ್ಯ ಸಮಸ್ಯೆ ಚೆನ್ನಾಗಿ ಆಗಬೇಕು. ಈ ರೀತಿ ಪದೇ ಪದೇ ಹುಷಾರು ತಪ್ತಾನೇ ಇದ್ದೀವಿ ನಾವು. ಸೊ ಹಾಗಾಗಿ ಅನಾರೋಗ್ಯ ಸಮಸ್ಯೆ ಅನ್ನೋದು ನಮಗೆ ಕಾಡಬಾರ್ದು, ಎಲ್ಲ ಕೂಡ ನಿವಾರಣೆ ಆಗಬೇಕು. ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಸಮಸ್ಯೆ ಆಗಿರಬಹುದು, ಈಗ ನನ್ನ ಗಂಡನ ಜೊತೆ ನನಗೆ ಜಗಳ ಆಗ್ತಿದೆ, ಇಲ್ಲ ಮನೆಯವ್ರ ಜೊತೆ ಜಗಳ ಆಗ್ತಿದೆ, ಈ ಥರ ಯಾವುದೇ ಒಂದು ಸಮಸ್ಯೆ ಆಗಿರಬಹುದು. ಹಾಗೆಯೇ ಇದೆಲ್ಲ ಫಟ್ಟಂತ ನನಗೆ ನಿವಾರಣೆ ಆಗಬೇಕು ಅಂತ ಕೇಳ್ಕೊಳ್ಳಿ ದೇವ್ರ ಹತ್ರ. ಹಾಗೆಯೇ ಮನೆ ಅಭಿವೃದ್ಧಿ ಆಗಬೇಕು, ಮನೆ ಏಳಿಗೆ ಆಗೋ ರೀತಿ ನನಗೆ ಇದು ಮಾಡಿಕೊಡು ತಾಯಿ ಅಂತ ನಿಮ್ಮ ಮನೆ ದೇವ್ರ ಹತ್ರ ಕೇಳ್ಕೊಳ್ಳಿ, ಆಯಿತಾ. ಫಸ್ಟು ಗಣಪತಿಗೆ ಪೂಜೆನ ಮಾಡ್ಕೊಳ್ಳಿ, ಗಣಪತಿನ ನೆನೆಸ್ಕೊಳ್ಳಿ. ಫಸ್ಟು ಗಣಪತಿನ ನೆನೆಸ್ಕೊಂಡು ನೀವು ಆಮೇಲೆ ನಿಮ್ಮ ಮನೆ ದೇವ್ರ ಹತ್ರ ನೀವು ಕೇಳ್ಕೊಳ್ಬೇಕಾಗುತ್ತೆ. ಮನೆ ದೇವ್ರ ಹತ್ರ ಈ ಥರ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ಏಳಿಗೆ ಆಗಬೇಕು, ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದು ಹೊರಗಡೆ ಹೊರಟೋಗ್ಬಿಡ್ಬೇಕು. ಇವತ್ತಿಂದ ನಮ್ಮ ಜೀವನದಲ್ಲಿ ನಗು ಅನ್ನೋದು ತಂದ್ಕೊಡಪ್ಪ, ಖುಷಿ ಸಮಾಧಾನ ಅನ್ನೋದು ತಂದ್ಕೊಡಪ್ಪ ಅಂತ ದೇವ್ರ ಹತ್ರ ನೀವು ನಿಮ್ಮ ಮನೆ ದೇವ್ರ ಹತ್ರ ಕೇಳಿಕೊಂಡು ನೀವು ಈ ಪೇಪರಲ್ಲೆಲ್ಲ ಹಾಕ್ಕೊಂಡಿರ್ತೀರ ಅಲ್ವಾ, ಹಾಕೊಂಡಿರೋದನ್ನ ನೀವೇನು ಮಾಡಬೇಕು ಅಂತಂದರೆ ಪ್ರತಿ ನಿಮ್ಮ ಮನೆ ಮೂಲೆ ಮೂಲೆಗೂ ಕೂಡ ಅದನ್ನು ಟಚ್ ಮಾಡಬೇಕು. ಅಂದರೆ ಆ ಪೇಪರ್ ಒಳಗಡೆ ಹಾಕೊಂಡಿರ್ತೀರಲ್ಲ ಅದನ್ನು ಪೂರ್ತಿ ಮನೆ ಮೂಲೆ ಮೂಲೆಗೂ ಕೂಡ ಎಲ್ಲ ಅಡುಗೆ ಮನೆ ಆಗಿರಬಹುದು, ರೂಮ್ ಆಗಿರ್ಬೋದು, ಹಾಲ್ ಆಗಿರಬಹುದು, ಈವನ್ ವಾಶ್ರೂಮ್ ಕೂಡ ಬಿಡಬೇಡಿ, ಸರಿನಾ. ಮೂಲೆ ಮೂಲೆಗೆ ಅದನ್ನು ಟಚ್ ಮಾಡಿ. ಟಚ್ ಮಾಡಿಬಿಟ್ಟು ನೀವು ಹೊಸ್ಲತ್ರ ಹೋಗಿ, ಹೊಸ್ಲಿಂದ ಹಿಂದೆಗಡೆ ಹೋಗಿ ಫುಲ್ ಟಚ್ ಮಾಡಿಬಿಟ್ಟು ಹೊಸ್ಲಿಂದ ಹಿಂದೆ ಅಂದರೆ ಹೊರ್ಗಡೆ ಹೋಗಿ, ಹೊರ್ಗಡೆ ಹೋಗ್ಬಿಟ್ಟು ಹೊಸ್ಲು ಮುಂದೆ ಅಂದರೆ ಮುಖ್ಯ ದ್ವಾರ ಇರುತ್ತಲ್ಲ ಅಲ್ಲಿ ಮೂರು ಸಲ ಅದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು, ಎಡಗೈಲಿ ಇಟ್ಕೊಳ್ಳಿ, ಅದನ್ನು ಪೇಪರ್ನ ಮುದ್ರಕೊಂಡು ಇಟ್ಕೊಳ್ಳಿ, ಆಯಿತಾ. ಇಟ್ಕೊಂಡು ಮೂರು ಸಲ ನೀವು ಮನೆಗೆ ಇಳಿನ ತೆಗಿಬೇಕು, ಆಯಿತಾ. ಇಳಿನ ತೆಗೆದ್ಬಿಟ್ಟು ನೀವು ಅಕಸ್ಮಾತ್ ನಿಮ್ಮದು ಗೇಟು ದೊಡ್ಡದಾಗಿದೆ, ವರಂಡ ಫುಲ್ಲು ದೊಡ್ಡದಾಗಿದೆ ಅಂತಂದ್ರೂ ಕೂಡ ಅಲ್ಲೂ ಕೂಡ ಮೂಲೆ ಮೂಲೆ ಇದ್ದರೆ ಅಲ್ಲೂ ಕೂಡ ಟಚ್ ಮಾಡ್ಕೊಳ್ಳಿ. ಟಚ್ ಮಾಡಿಕೊಂಡು ಆಮೇಲೆ ಮನೆ ಮುಖ್ಯ ದ್ವಾರಕ್ಕೆ ಮೂರು ಸಲ ಇಳಿನ ತೆಗೆದುಬಿಟ್ಟು ಗಾಯ್ಸ್ ನೀವು ಹೊರ್ಗಡೆ ಎಲ್ಲಾದರೂ ಅಂದರೆ ನಿಮ್ಮ ಮನೆ ಹತ್ರ ಜಾಸ್ತಿ ಯಾರು ಜನ ಓಡಾಡಬಾರ್ದು ಆ ಥರ ಮೂರು ದಾರಿ ಬರುತ್ತೆ ನೋಡಿ, ಮೂರು ದಾರಿಲಿ ನೀವು ತೊಗೊಂಡೋಗ್ಬಿಟ್ಟು ಆ ಪೇಪರ್ನ ನೀವು ಇಡಿ, ಆಯಿತಾ. ಅಂದರೆ ನೀವು ಒಂದು ಏಳು ಗಂಟೆ ಮೇಲೆ ಇದನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಬಟ್ ಹತ್ತು ಗಂಟೆ ಒಳಗಡೆ ನೀವು ಈ ಪರಿಹಾರನ ಮಾಡ್ಕೊಳ್ಳೇಬೇಕು, ಸರಿನಾ. ಮೂರು ದಾರಿಗೆ ಹೋಗಿ, ಮೂರು ದಾರಿಗೆ ಹೋಗ್ಬಿಟ್ಟು ಅದನ್ನು ಒಂದು ಮ್ಯಾಚ್ ಬಾಕ್ಸ್ನ ತೊಗೊಂಡೋಗಿ ಜೊತೇಲಿ ತೊಗೊಂಡೋಗ್ಬಿಟ್ಟು ನೀವು ಒಬ್ಬರೇ ಹೋಗಬೇಕು, ಯಾರನ್ನೂ ಕರ್ಕೊಂಡು ಹೋಗ್ಬೇಡಿ. ಅದು ಇನ್ನೊಂದು ಹೇಳಬೇಕು ಅಂದರೆ ಗೈಸ್, ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವ್ರು ಮಾಡಿದ್ರೆ ಇದು ಬೇಗನೆ ಒಳ್ಳೆಯದಾಗುತ್ತೆ, ಆಯಿತಾ. ಫಟ್ ಅಂತ ನಿಮ್ಗೆ ಏನೇ ಒಂದು ಇದ್ರೂ ಕೂಡ ಅದು ಅಲ್ಲೇ ನಿವಾರಣೆ ಆಗುತ್ತೆ. ಸೊ ಯಾರಾದರೂ ದೊಡ್ಡವರಿದ್ದರೆ, ಅಜ್ಜಿದಿರಾಗಿರಬಹುದು, ತುಂಬ ಏಜ್ ಆಗಿರೋರಾಗಿರಬಹುದು, ಆ ಥರ ಯಾರು ಇದ್ದರೆ ಅವ್ರ ಹತ್ರ ನೀವು ಇದನ್ನು ಮಾಡಿಸ್ಬೇಕಾಗತ್ತೆ.
ಈ ಥರ ನೀವು ಮಾಡಿಸ್ಬಿಟ್ಟು ತೊಗೊಂಡೋಗಿ ಅದನ್ನು ಮೂರು ದಾರಿಲಿ ಇಟ್ಟುಬಿಟ್ಟು ನೀವು ಅದು ಮ್ಯಾಚ್ ಬಾಕ್ಸ್ನ ತೊಗೊಂಡೋಗ್ಬಿಟ್ಟು ಅದಕ್ಕೆ ಹಚ್ಚಿಬಿಡಿ, ಸರಿನಾ? ಹಚ್ಚಿಬಿಟ್ಟು ನೀವು ಫುಲ್ಲು ಅದು ಉರಿಯೋವರೆಗೆ, ಅಂದರೆ ಒಳಗಡೆ ಸಾಸಿವೆ ಎಲ್ಲ ಇರುತ್ತಲ್ಲ ಅದೆಲ್ಲ ಸಿಡಿತಾ ಇರುತ್ತೆ. ಮತ್ತು ಇದನ್ನು ಹಾಕಿರ್ತೀರ, ಅರಿಶಿನ ಹಾಕಿರ್ತೀರ ಅಲ್ವಾ, ಮತ್ತು ಕರ್ಪೂರನೂ ಹಾಕಿರ್ತೀರ, ಅದೆಲ್ಲ ಫುಲ್ಲು ಸಿಡಿಬೇಕು. ಸಿಡಿದ್ಬಿಟ್ಟು ಅದು ಫುಲ್ಲು ಬೂದಿ ಆಗೋವರೆಗೂ ನೀವು ಅಲ್ಲೇ ನೋಡ್ಬೇಕು ಅದನ್ನು ನಿಂತ್ಕೊಂಡು, ಸರಿನಾ? ನೋಡಿಬಿಟ್ಟು ಅಕ್ಕಪಕ್ಕ ಏನಾದರೂ ಇದೆಯಾ ನೋಡ್ಕೊಳ್ಳಿ, ಯಾಕಂದರೆ ಬೆಂಕಿ ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ಟದು, ಅದಕ್ಕೋಸ್ಕರ ಅಷ್ಟೇ. ಕ್ಲೀನಾಗಿ ಅದನ್ನು ಉರಿಸ್ಬಿಟ್ಟು ಯಾರೂ ಇಲ್ದಿರೋ ಜಾಗದಲ್ಲಿ ಅದನ್ನು ಉರಿಸ್ಬಿಟ್ಟು ನೀವು ವಾಪಸ್ಸು ಮನೆಗೆ ಬರಬೇಕಾಗತ್ತೆ. ಫುಲ್ ಉರಿಯೋವರೆಗೂ ಅಲ್ಲೇ ನಿಂತ್ಕೊಂಡು ಅದು ಬೂದಿ ಆಗೋವರೆಗೂ ನೋಡಿಕೊಂಡು ಆಮೇಲೆ ಮನೆಗೆ ಬಂದು ನೀವು ಕೈಕಾಲು ಮುಖನ ತೊಳ್ಕೊಬೇಕಾಗತ್ತೆ, ಸರಿನಾ? ಕೈಕಾಲು ತೊಳೆದೇ ಒಳಗಡೆ ಒಳಗಡೆ ಅಂತೂ ಹೋಗಬೇಡಿ. ಕೈಕಾಲೆಲ್ಲ ಫುಲ್ಲು ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ದೇವ್ರ ಹತ್ರ ಹೋಗ್ಬಿಟ್ಟು ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿ ಹೋಯ್ತು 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 ಅಂತ ನೀವು ಹೇಳಬೇಕು, ಆಯಿತಾ? ಮನೆ ಒಳಗಡೆ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿ ಹೊರಟೋಯ್ತು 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 ಹೋಯ್ತು ಅಂತ ಮೂರು ಸಲ ನೀವು ಹೇಳ್ಬೇಕು. ಅದನ್ನು ಹೇಳ್ಬಿಟ್ಟು ಬಂದು ದೇವರಿಗೆ ನೀವು ಆರಾಮಾಗಿ ಕೈನ ಮುಗಿಬೇಕು. ನಮ್ಮ ಮನೇಲಿರೋದೆಲ್ಲ ಹೊರಟೋಯ್ತು ಕಣವ್ವ, ಇವತ್ತಿಂದ ನಮ್ಮ ಮನೆಯಲ್ಲಿ ಎಲ್ಲ ಏಳಿಗೆ ಆಗೋ ರೀತಿ ಮಾಡು ತಾಯಿ, ಅಥವಾ ನಿಮ್ಮ ಗಂಡು ದೇವರು, ಮನೆಯ ಗಂಡು ದೇವರಾಗಿರ್ಬಹುದು ಹೆಣ್ಣು ದೇವರಾಗಿರ್ಬಹುದು, ಇಬ್ಬರೂ ಕೂಡ ಕೇಳ್ಕೊಳ್ಳಿ. ಕೇಳ್ಕೊಂಡು ದೇವ್ರನ್ನ ಆ ಥರ ಪ್ರಾರ್ಥನೆ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಷ್ಟು ನೀವು ನಾಳೆ ಮಾಡ್ತಾ ಬಂದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಯಾಕಂದರೆ ಈ ಇದು ಸಾಸಿವೆ ಇದೆಯಲ್ಲ, ಆ ಸಾಸಿವೆ ಅನ್ನೋದು ಈ ಥರ ತಂತ್ರಗಳಿಗೆ ತುಂಬಾ ಒಳ್ಳೆಯದು, ಆಯಿತಾ? ರಹಸ್ಯ ಸಾ ರಹಸ್ಯ ಶಾಸ್ತ್ರದಲ್ಲಿ ಕೂಡ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಸಾಸಿವೆಯಿಂದ ಈ ಒಂದು ಅದ್ಭುತನ ಮಾಡಿಕೊಂಡ್ರೆ ನಿಜವಾಗ್ಲೂ ಒಳ್ಳೆಯದಾಗಿ ಆಗುತ್ತೆ. ಹಾಗೆಯೇ ಕರ್ಪೂರ ಸ್ಮೆಲ್ ಇರುತ್ತೆ, ಮತ್ತು ಅರಿಶಿನ ಸ್ಮೆಲ್ಲು ಕೂಡ ಅಲ್ಲಿ ಉರಿಯುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದು ಹೊರಟೋಗುತ್ತೆ. ನೀವೇನೇ ಒಂದು ಹೊರಗಡೆ ತುಳ್ಕೊಂಡು ಬಂದಿರ್ತೀರಲ್ಲ, ತುಳ್ಕೊಂಡು ಬಂದು ಒಂದು ಅನಾರೋಗ್ಯದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಅದು ನಿವಾರಣೆ ಆಗುತ್ತೆ, ನಿಮ್ಮ ಮನೆ ಏಳಿಗೆ ಆಗುತ್ತೆ. ಈ ವರ್ಷ ಪೂರ್ತಿ ನೀವು ಮುಟ್ಟಿದ್ದೆಲ್ಲನೂ ಕೂಡ ಚಿನ್ನ ಆಗುತ್ತೆ, ಬಂಗಾರ ಆಗುತ್ತೆ, ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು ಗಾಯ್ಸ್. ಪ್ರತಿ Hunnime ಮತ್ತು ಅಮಾವಾಸ್ಯೆಯಲ್ಲಿ ನೀವು ಈ ತಂತ್ರನ ಆರಾಮಾಗಿ ಮಾಡ್ಕೊಳ್ಬಹುದು, ಏನೂ ತೊಂದರೆ ಅಂತೂ ಆಗೋದಿಲ್ಲ. Hunnime ದಿನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಪ್ರತಿ ಹುಣ್ಣಿಮೆಗೂ ಕೂಡ ಈ ಥರ ಮಾಡ್ಕೊಳ್ಳಿ. ಏನು ನಮಗೇನು ಖರ್ಚಾಗೋದಿಲ್ಲ ಅಲ್ವಾ? ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಪದಾರ್ಥನ ನಾವು ತಗೊಂಡು ಸಾಸಿವೆ, ಅರಿಶಿನ, ಒಂದೇ ಒಂದು ಕರ್ಪೂರನ ತಗೊಂಡು ನಾವು ಮಾಡುವಂಥ ಪರಿಹಾರ ಆಗಿರುತ್ತೆ. ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಅಲ್ಲ. ಈ ಒಂದು ಪರಿಹಾರನ ಮಾಡ್ಕೊಳ್ಳಿ ಗಾಯ್ಸ್, ನಿಮಗೆ ಫಟ್ ಅಂತ ನಿಮಗೆ ಅಲ್ಲೇ ಫಲ ಸಿಗುತ್ತೆ ಇದ್ರದ್ದು, ಸರಿನಾ? ಯಾವುದೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ನಿಮ್ಮ ಮನೆಯಿಂದ ಹೊರಗಡೆ ಹೋಗುತ್ತೆ, ಮನೆ ಏಳಿಗೆ ಆಗುತ್ತೆ, ಯಶಸ್ಸನ್ನು ಸಿಗುತ್ತೆ. ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿದ್ದರೆ ಮನೆಗಂತೂ ಒಳ್ಳೇದಂತೂ ಆಗೋದಿಲ್ಲ ಅಲ್ವಾ? ನಕಾರಾತ್ಮಕ ಶಕ್ತಿನ ನಾವು ಫಸ್ಟು ತೊಲಗಿಸ್ಬೇಕಾಗತ್ತೆ. ದೇವರು ನಮಗೆ ಒಳ್ಳೇದು ಮಾಡಬೇಕು, ನಮ್ಮ ಮನೆಗೆ ಎಂಟ್ರಿ ಕೊಡಬೇಕು, ನಮ್ಮ ಮನೆಯಲ್ಲೇ ನೆಲೆ ಊರಬೇಕು ದೇವರು ಅಂತಂದರೆ ನಮ್ಮ ಮನೆಯಲ್ಲಿ ಇರುವಂಥ ಒಂದು ನೆಗೆಟಿವಿಟಿ ಹೊರಗಡೆ ಹೋದರೆ ಮಾತ್ರ ದೇವರು ನಮ್ಮ ಮನೆ ಒಳಗಡೆ ಬರೋದು. ಸೊ ನೆಗೆಟಿವಿಟಿ ಹೊರಗಡೆ ಹೋಗಬೇಕು ಅಂದರೆ ನಾವು ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ, ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೋಗುತ್ತೆ. ನೆಗೆಟಿವಿಟಿ ಹೊರಗಡೆ ಹೋದರೆ ಸಕಾರಾತ್ಮಕ ಶಕ್ತಿ ಅನ್ನೋದು ಒಳಗಡೆ ಬಂದು ಅಂದರೆ ದೇವರು ಕೂಡ ನಮ್ಮ ಮನೆಗೆ ಬಂದು ನಮ್ಗೆ ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ನಮಗೆ ಅಲ್ಲಲ್ಲೇ ನಿವಾರಣೆ ಆಗ್ತಾ ಹೋಗುತ್ತೆ. ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ನಾನು ತುಂಬಾ ಪರಿಹಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದು ಅಲ್ಲದೆ ನಾಳೆ ಅಂತೂ ಇದನ್ನು ಯಾರೂ ಮಿಸ್ ಮಾಡಬೇಡಿ ಗಾಯ್ಸ್. ತುಂಬಾ ಶಕ್ತಿಶಾಲಿಯಾದ ಒಂದು ಹುಣ್ಣಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ವಿಡಿಯೋನ ಹಿಂದಿನ ದಿನನೇ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲರೂ ಕೂಡ ಈ ತಂತ್ರನ ಮಾಡ್ಕೊಳ್ಳಿ, ನಿಮ್ಮ ಮನೆಯೆಲ್ಲ ಏಳಿಗೆ ಆಗಲಿ. ಹಾಗೆಯೇ ಇದೇ ರೀತಿ ಸುಮಾರು ತಂತ್ರಗಳ ಬಗ್ಗೆ ಅಂದರೆ ಪರಿಹಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ನಾನು. ಅದನ್ನೆಲ್ಲ ಒನ್ಸ್ ನೋಡಿ ನೋಡಿಬಿಟ್ಟು ಮನೆಯಲ್ಲೇ ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನಲ್ಲ. ತುಂಬ ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡ್ತೀರಾ, ಜ್ಯೋತಿಷ್ಯ ಶಾಸ್ತ್ರಗಳನ್ನ ಕೇಳ್ತೀರಾ, ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಏನು ಮಾಡಬೇಕು ಅಂತ, ಅದರಲ್ಲೂ ಕೂಡ ನಿಮಗೆ ಉತ್ತರ ಅನ್ನೋದು ಸಿಗೋದಿಲ್ಲ, ಆಯಿತಾ? ಸೊ ಅಲ್ಲೋಗಿ ನೀವು ಏನೇನೋ ಮಾಡಿ ದುಡ್ಡು ಖರ್ಚು ಮಾಡೋಕ್ಕಿಂತ ಚಿಕ್ಕ ಪುಟ್ಟ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ, ನಾವು ಡೈಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಸ್ ಅಂತೂ ಆಗೋದಿಲ್ಲ, ಆಯಿತಾ? ಸೊ ಹಾಗಾಗಿ ಇದನ್ನು ದಯವಿಟ್ಟು ಎಲ್ಲರೂ ಕೂಡ ನಾಳೆ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ. ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ, ಸುಮ್ಮನೆ ಮನೆಯಲ್ಲಿ ಮಂಕಾಗಿರ್ತಾರೆ. ಇದು ಎಲ್ಲರಿಗೂ ಕೂಡ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಓಕೆನಾ? ಓಕೆ ಗೈಸ್, ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.